ಆಧ್ಯಾತ್ಮ ಅನ್ನುವಂಥದ್ದಕ್ಕ ಬಹಳ ಹಿಂದಿನಿಂದಲೂ ಕೂಡ ಇದು ಭಾರತ ಆಗಿರೋದ್ರಿಂದ, ಇದು ಹಿಂದೂಸ್ತಾನ ಆಗಿರೋದ್ರಿಂದ ಬಹಳಷ್ಟು ಇಂತಹ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತಾವ. ಬೇರೆ ದೇಶ ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು, ಅಮೆರಿಕದಾಗ ಲಕ್ಷ್ಮಿ ಇರಲ್ಲ, ಅಲ್ಲಿ ಅವರೆಲ್ಲ ಹೆಂಗ್ ಶ್ರೀಮಂತರದಾರ ಅಂತ ಯಾರೋ ಪ್ರಶ್ನೆ ಮಾಡಿದ್ರು. ಲಕ್ಷ್ಮಿ ಅಮೆರಿಕದಾಗ ಒಂದು ಜಾಗ ಅಂತ ಒಂದು ಗುಡಿ ಅಂತ ಹಿಂಗ ಇರಲ್ಲಕಿ, ಅಂತರ್ಯಾಮಿ ಸರ್ವಾಂತರ್ಯಾಮಿ, ಎಲ್ಲೋ ಒಂದ್ ಕಡೆ ಮ್ಯಾಲೆ ಇರ್ತಾಳೆ, ಎಲ್ಲರನ್ನೂ ಕೈ ಮಾಡ್ತಿರ್ತಾಳೆ. ಹಿಂಗ ಮಾಡಿಸ್ಕೊಳಕ್ ನಾವೆಲ್ಲ ಇಲ್ಲಿ ಬಂದೀವಿ, ಇಲ್ಲಿ ಅಲ್ಲಿ ನಿಂತ್ರ ಆಕೆ ಹಂಗ ಮಾಡ್ತಾಳ ನಮಗ. ಅದು ಪ್ರತ್ಯಕ್ಷ ಕಾಣುವಂತ ಭಾಗ್ಯ ಇರೋದು ಭಾರತೀಯರಿಗೆ ಮಾತ್ರ. ನಾವೆಲ್ಲ ಅದನ್ನು ಅಲ್ಲಿ ನಿಂತ್ ಬಿಟ್ರೆ ಆಗೋದು. ಇಲ್ಲಿ ಪೂಜ್ಯರು ನಿನ್ನೆ ಹೇಳಿ ನಾನು ಇವರೆಲ್ಲದೂ ಒಂದು ಸಲ ಮುಖ ಮತ್ತು ಪಾದಗಳನ್ನು ನೋಡ್ಬಿಟ್ರೆ ನಮ್ಮ ಜೀವನ ಸಾರ್ಥಕ. ಇಂತಲ್ಲಿ ಯಾಕೆ ಬರ್ಬೇಕು ಅನ್ನೋದನ್ನ ಹೇಳ್ತೇನೆ. ಇಂತಲ್ಲಿ ಯಾಕೆ ಬರ್ಬೇಕು? ಒಂದು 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 ಮುದುಕಿ ಒಂದು ಮುದುಕಿ ಏನ್ ಮಾಡಿದಂತ ಗಂಡಗ ದಿನ ಬರೀ ಕಟ್ಟಿ ಮೇಲೆ ಕುಂದ್ರೋದು, ಮಂದಿನೆಲ್ಲ ಬೈದು ಅವ ಹಂಗ ಇವ ಹಿಂಗ ಬರೀ ಮಾತಾಡ್ಕೊಂತ ಕೂತ್ ಬಿಡ್ತಿದ್ದ. ದೇವಿ ಗುಡಿ ಒಳಗ ಪಾರಾಯಣ ನಡೆದತ್ತು, ಪುರಾಣ ನಡೆದತ್ತು. ಅಜ್ಜಿ ಅಲ್ಲಿ ಹೋಗಲ್ಲೇ ಗುಡಿಯಾಗ ಹೋಗಿ ಒಂದಿಟ ಏನೋ ಪುರಾಣ ಹೇಳಕತ್ತಾರ, ಒಂದ್ ಸ್ವಲ್ಪ ಕೂತ್ ಕೇಳಿ ಬಾ, ಏನಾರ ಒಂದು ಸುಮ್ಮನೆ ತಲೆ ಹಾಕೊಂಬ ಬರೀ ಇದನ್ನೆಲ್ಲ ಏನ್ ಮಾಡ್ತಿ ಇರೋದ ಇದೆ ಅಂತೇಳಿ ಅವನ್ ಒತ್ತಾಯ ಮಾಡಿ ಗುಡಿ ಕಳಿಸಿದ್ದ. ಅವ ಗುಡಿ ಮುಂದೆ ಬಂದಾಗ ನಿಂತಂತ ಪೂಜ್ಯರ್ದು ಇದು ನಡೆದಿತ್ತು. ಪುರಾಣದೊಳಗೆ ಕತಿ ಅದು ಇದು ಹೇಳ್ತಿರ್ತಾರೆ. ಇವ ಬಂದ್ ನೋಡ್ದ, ಬಹಳ ಜನ ಕೂತಿದ್ರು ಹಿಂಗ, ಪೂಜ್ಯರ ಭಾಷಣ ನಡೆದಿತ್ತು. ಅವ್ರು ಯಾವ್ದೋ ಕಾರಣಕ್ಕ ಬಂದ್ಯಾ ಬಾ ಅಂದ್ರ, ಇನ್ನ ಗುಡಿಯಾಗ ಒಳಗ್ ಹೋಗಿದ್ದಿಲ್ಲ ಇವ. ಅದನ್ನ ನಡು ಕಲ್ಲು ಹಾಕಿರ್ತಾರ ನೋಡ್ರಿ, ಸೈಡ್ ಆಚೆ ಹೋಗ್ಲಿ ಅಂತೇಳಿ ಗುಡಿಗಳಿಗೆ ಕಾಂಪೌಂಡಿಗೆ ಈಚೆಗೆ ಈಚೆಗೆ ಜಾಗ ಬಿಟ್ಟು ಒಬ್ಬರ ಅಡ್ಡಾಡ ಹೋಗಂಗ ಮಾಡಿರ್ತಾರ ಕಲ್ಲು. ಅದ್ರ ಕೂತಿದ್ದ ಒಂದ್ ಸ್ವಲ್ಪ ಹಿಂಗ ಒಳಗ ಹೋದ, ಬಂದ್ಯಾ ಬಾ ಅಂದ್ರ ಅವ್ರು. ಅಲ್ಲ ಅವನು ಅಪ್ಪಗೋಗಿ ಹೆಂಗ್ ಗೊತ್ತಾತ್ ನಾ ಬಂದತ್ತ ಅಂತೇಳಿ ಕೂತ್ ಬಿಟ್ರ ಸುಮ್ಮನೆ ಮಂದಿ ಇಂದತ್ತ ಗಪ್ಪನ ತೆಳ ಕೂತ ಕೂತ್ಯಾ ಕುಂಡ್ರ ಅಂದ್ರ. ಏ ಇದು ಬೇರೆ ಕಾಣ್ತತೆ ಅಂದತ್ತ. ಇನ್ ನಾನು ಬಿಡೋದಿಲ್ಲ, ಅವರು ಕರ್ದ ಬಿಡ್ತಾರ, ಅಲ್ಲಿ ಹೋಗಿ ಮತ್ತೆ ಅಸಹ್ಯ ಆಗೋ ಊರು ತುಂಬ ಮಂದಿನ ಬೇಕಂತ ಅಡ್ಯಾಡ ನಾನು ಎದ್ದ ಸಣ್ಣಂಗ ಹೊರಗೆ ಹೊಂಟ. ಓಕೆ ಹೋಗ ಅಂದ್ರ ಸೀದಾ ಮನೆಗೆ. ಮನ್ಯಾಗ ಬಂದು ಮಕ್ಕೊಂಡಂತ. ಮಕ್ಕೊಂಡಾಗ ಅವೇನ್ ಮೂರು ಮಾತಿದ್ವಲ್ಲ, ಬಂದ್ಯಾ ಬಾ, ಕುತ್ಯ ಕುಂಡ್ರು, ಹೋಕ್ಯ ಹೋಗ ಅಂದ ಕೂಡಲೇ ಇದು ತಲೆಯಾಗ ಅವ ಮೂರು ವಿಚಾರ. ಈಕಿ ನನಗರ ಹೆಂಗ ಕಳಿಸಿದ್ಲ ಅಲ್ಲೇ, ನಾನರ ಅಲ್ಲಿ ಯಾಕೆ ಹೋದ್ನಿ, ಅಪ್ಪಗಳ ದೃಷ್ಟಿಗೆ ನಾ ಯಾಕೆ ಬಿದ್ನಿ, ಇನ್ನೇನೈತಿ ಏನೋ ಅಂದತ್ತೆ ಮಕ್ಕೊಂಡು ಅವನ್ನ ಬಡಬಡ್ಸಕತ್ತಿದ. ಬಂದ್ಯಾ ಬಾ ಅಂದಿದ್ಗನಾಗ ಕುತ್ಯಾ ಕುಂಡ್ರು ಹೋಕ್ಯಾ ಹೋಗಂದ.
ಅವತ್ತು ಅವ್ರ ಮನೆಗೆ ಕಳ್ಳರು ಬಂದ್ರ. ಬೆಳಕಿನ ಗಾಸಿ ಕಳ್ಳ ಕೆಳಗಿಳದ ಸಾವಕಾಸ ನುಚ್ಚಿನ್ಕಿ ಅಂದ, ಅರ್ಧ ನುಚ್ಚಿನ್ಕಿ ಇಳದತ್ತ. ಇವ ಬಂದ ಬಾ ಅಂದ. ಅಲ್ಲ ಇದು ಕಳ್ಳ ಗೊತ್ತಾತ್ ನಾ ನಾ ಗೊತ್ತ, ಇವ ಎಚ್ಚರಿದ್ದಂಗ ಅದಾನ ಮನುಷ್ಯ ಅಂತ. ಅಲ್ಲೇ ನುಚ್ಚುನ್ಕಿ ಹಲ್ಲಿನ ಮೇಲೆ ಕೂತತ್ತ. ಆಮೇಲೆ ಕುಂತ್ಕೊಂಡು ಕೂತ ಹಾಕೊಂಡು ಅಂದ, ಏ ಪೂರಾ ಇದೆ ಮನುಷ್ಯ, ನಾನು ಬಿಡುದಿಲ್ಲ ಇವತ್ತು. ನುಚ್ಚುನ್ಕಿ ಕಡೆ ಹೊಳೆದವನ ಮ್ಯಾಲೆ ಹತ್ತಿ ಹೊಂಟ ಹೋಗ್ತ್ಯಾ ಹೋಗ. ಮುಂದೆ ಹೋಗಿ ಒಂದು ಪತ್ರಾಸಿನ ಮೇಲೆ ಕಾಲಿಡ ಧಪ್ ಅಂತ ಹಾಕೊಂಡು ಬಿದ್ದ. ಅದು ಗಡಿಬಿಡಿ ಎತ್ತರದ ನೀನೇನು ಹಿಡಿತಾರ ನಾನು ಅಂತೇಳಿ ಬಿದ್ದಾನು. ಊರ್ ಮಂದೆಲ್ಲ ಕೂಡಲ್ಲ ದಬ ದಬ ಹೊಡ್ಕೊಂಬಂದು ಹೊಡೆದಾರು. ಏನ್ ಮಾಡ್ರ ಮಾಡ್ರ ಕಾಳನ್ ಮುಗಿತ ಅಲ್ಲಿಗೆ. ಇವ ಏನ್ ಯೋಚನೆ ಮಾಡಿದ ಮಾಡಂಕ ಅವ್ನ ಮುದುಕಿ ಏನ್ ಹೇಳ್ತಂತ ಅವಾಗ ನಿನ್ನೆ ಏನ್ ಕೇಳಿ ಬಂದಿದ್ನಿ ಪುರಾಣದಾಗ ಅಂತ ಕೇಳಿದ್ಲತ್ತೆ. ಮೂರ ಅಂದತ್ತ ಬಂದೆ ಬಾ ಕುತ್ಯ ಕುಂಡ್ರು ಹೊಕ್ಯ ಹೋಗನ್ನಿ. ಅವಾಗ ಹೆಂಗ್ ಗೊತ್ತಾಗ್ತದ ಕಾಳಗ ಅಂದ. ಇಟ್ಟ ಪುರಾಣ ಪ್ರವಚನ ಅಧ್ಯಾತ್ಮ ಚಿಂತನ ಅಂದ್ರೆ ಇಟ್ಟ. ಅಲ್ಲಿ ನೀ ಹೋಗ್ಯದಿ, ನೀ ಒಳಗೂ ಹೋಗಿಲ್ಲ, ಪುರಾಣ ಕೇಳಕತ್ತ ಹೋಗಿಲ್ಲ ನೀ. ಇರುವ ಮೂರ್ ಮಾತ, ಅವ ಮೂರ್ ಮಾತಿಗೆ ನಿಂದ ಬಂಗಾರ ರೊಕ್ಕ ಎಲ್ಲ ಉಳಿತೀವತ್ತ ಬರೇ ಮೂರ ಮಾತಿಗೆ. ನೀನು ಪಕ್ಕ ಪುರಾಣ ಕೇಳಿತ್ತಂದ್ರ, ಪಕ್ಕ ಪುರಾಣನೇ ಕೇಳಿತ್ತಂದ್ರ ನೀ ಇನ್ನ ಏನೇನು ಉಳಿಸ್ತೈತಿ ಏನೇನು ಗಳಿಸ್ತೈತಿ ವಿಚಾರ ಮಾಡ್ಕೊ ಅಂತತ್ತೆ. ಹಂಗ ನಾ ನಿನ್ನ ಹೇಳೀನಿ ಚಲವಾದಿ ಗೌರಮ್ಮ ಅಜ್ಜಿ ಉದಾಹರಣೆ ಹೇಳಿನಿ. ಬಾಳ ಮಂದಿ ಇದ್ದಿಲ್ಲ, ಬಾಳ ಮಂದಿ ಇದ್ದಿಲ್ಲ ಅಂದ್ರೆ ಅದ ಅದ ಕರೆಕ್ಟು. ಬಂಗಾರ ಅಂಗಡಿ ಬಾಳ ಮಂದಿ ಇರಂಗಿಲ್ಲ. ಈ ವಿಚಾರಗಳನ್ನು ತಿಳ್ಕೊಳ್ಳೋ ಸಲುವಾಗಿ ನಾವೆಲ್ಲ ಏನು ಒಂದು ಸಲ ಇಲ್ಲಿ ಸೇರ್ತೀವಲ್ಲ, ನನಗೆ ಬಹಳ ವಿಘ್ನಗಳು ಮುಂಜಾನೆಯಿಂದ ಇಲ್ಲಿ ಬರ್ಬೇಕಂದ್ರೆ ಐದು ಗಂಟೆಗೆ ಎದ್ದು ಕುಂತು ಎಲ್ಲಾರು ನೆಬ್ಬಿ ಸೇರ್ ನಡ್ರಿ ಹೋಗೋಣ. ಡ್ರೈವರ್ ಬರೋಲ್ಲ. ಮೂರು ಸಲ ಫೋನ್ ಮಾಡಿ ಯಾರು ಐದು ಮಂದಿ ಡ್ರೈವರ್ ಜೊತೆ ಯಾರೂ ಫೋನ್ ಹತ್ತವಲ್ಲ. ಕೊನೆ ಮನ್ಯಾಗಂತೂ ಗಾಡಿ ಹೊಡೆಯೋ ಅದಾನ, ನಡಿಯಪ್ಪ ಮತ್ತೆ ನಿನ್ನೆ ಬಂದದೇ ಧನು ಆಗೈತೆ, ನೀವು ಇವತ್ತು ಹೋಗಿಬಿಡೋಣ ಅಂತ ಬಂದ್ಬಿಟ್ಟು ಸೀದಾ. ಇಲ್ಲಿ ಬಂದಾಗನ ನಮಗೊಂದೇನೋ ಆನಂದ ಸಿಗ್ತೈತೆ. ಅಲ್ಲಿ ಹೋಗಿ ಕುಂತೀವಿ ಒಂದು ಹತ್ತು ನಿಮಿಷ. ಇಲ್ಲಿ ಬಂದಾರ ನಮ್ಮ ಹೆಣ್ಮಕ್ಳು ಬಂದಾರ, ನಡಾಡಕ ಬರಂಗಿಲ್ಲ ಅವ್ರಿಗೆ. ನಲವತ್ತೆರಡು ವರ್ಷ ಸರ್ಕಾರಿ ಶಾಲೆ ನೌಕರಿ ಮಾಡೋರು. ನಮ್ದೊಂದು ಕುಟುಂಬದ ಬಗ್ಗೆ ಒಂದು ಒಂದು ಮಾತು ಹೇಳ್ಬಿಡ್ತೇನೆ. ಅವ್ರು ಹೇಳ್ತೆ ನಿನಗೆ ಬಹಳ ಗಡಿಬಿಡಿ ಆತ.
ದಯವಿಟ್ಟು ಎಂಬತ್ತಾರು ನಲವತ್ತೊಂಬತ್ತು ಕಾರ್ ಗಾಡಿ ತರೀಪ.
ನಾವ್ ಅದ್ ಯಾಕೆ ನೋಡಪ್ಪ ಕಾರ್
ಎಂಬತ್ತಾರು ನಲವತ್ತೊಂಬತ್ತು ದಾರ ನಿಂತದ ಅಡಚಣೆ ಆಗಿದೆ ದಾರಿಗೆ.
ಸ್ವಲ್ಪ
ಬರೋರಿಗೆ ಹೋಗೋರಿಗೆ ಅಡಚಣೆ ಆಗಿದೆ.
ಹಾ ಅಪ್ಪಗಳು ಅಲ್ಲ, ಯಾರು ಡ್ರೈವರ್ ಅಲ್ಲಪ್ಪ?
ಎಂಬತ್ತಾರು ನಲವತ್ತೊಂಬತ್ತು.
ಇಲ್ಲಿ ಕೊಡು, ನಮ್ಮ ಹುಡುಗ ಹೊಳಿ ಕೊಡು. ಏ ಪರಮಾಣ ಪರಮಾಣ ಚಾವಿ ತಗೋ. ಅಲ್ಲ ಉದಯ ಕೊಡು, ಉದಯ ಕೊಡು. ಸ್ವಲ್ಪ ಮುಂದೆ ಕಚ್ಚತ್ತ ಗಾಡಿ ಅಪ್ಪಗಳು, ಸ್ವಲ್ಪ ಹಿಂಗೆ ಹಿಂಗೆ ರೋಡ್ ಮೇಲೆ.
ಸೈಡ್ ರೀ ಅಜ್ಜ.
ನಮ್ಗೆ ಯಾಕೆ ಇಂಥ ಚಿಂತನೆಗಳು ಮತ್ತು ಇಂಥ ಯಾಕೆ ಒಂಥರ ಆನಂದವನ್ನು ಪಡೋದಕ್ಕಾಗಿ ಅಥವಾ ಒಂದು ಸಂತೋಷವನ್ನು ಅನುಭವಿಸೋದಕ್ಕಾಗಿ, ಆ ದೈವಿ ಕಲ್ಪನೆಗಳನ್ನು ಪಡೆಯೋದಕ್ಕಾಗಿ, ದೇವರನ್ನು ಕಾಣೋದಕ್ಕಾಗಿ ನಾವೆಲ್ಲ ಯಾಕೆ ಹಿಂಗ್ ಬರ್ತೀವಿ ಅಂದ್ರೆ ಮನ್ಯಾಗ ಸಂಸ್ಕಾರ. ಹುಣಸಾಳ ಅವ್ರ ಮಗ ಭಾಳ ಸಣ್ಣ ಹುಡುಗಿದ್ದ, ಅವ್ರ ಮನೆಗೆ ಬಂದಿನ್ಯಾ, ನಾಲ್ಕನೇ ಐದನೇ ಇರ್ಬೇಕು. ಇವತ್ತ ಒಂದ ಸಾಲ ಅಧ್ಯಾತ್ಮದ ಬಗ್ಗೆ ಮಾತಾಡಿದ, ನನಗಷ್ಟು ಸಾಕು. ಈ ಹೆಣ್ಮಗಳು ಹಾಡು ಹಾಡಿದ ಎಲ್ಲಾರ ಕಲ್ತೇನೋ ಅನ್ನಕ್ಕೆ ಎಲ್ಲೂ ಕಲ್ತಿಲ್ಲಪ್ಪ ಅಂದ.
ಶಿಶುನಾಳ ಶರೀಫರು ಒಂದು ತಮ್ಮ ಸಾಲಿನೊಳಗೆ ಹೇಳ್ತಾರೆ, ತರವಲ ತೆಗಿ ನಿನ್ನ ತಂಬೂರಿ ಸ್ವರ ಬರಿದೇ ಬಾರಿಸಿದ್ರು ತಂಬೂರಿ. ನಿನಗ ತಂಬೂರಿ ಬಾರ್ಸಕ್ ಬರ್ತಿದ್ರೆ ಅಷ್ಟೇ ಬಾರಿಸ್ಬೇಕು ಅದನ್ನ. ನಾನು ಹಾಡ್ದಂದ್ರೆ ಯಾರಿಗೂ ಬರಂಗಿಲ್ಲ ಅದು. ಎಲ್ಲರೂ ಎಲ್ಲವನ್ನೂ ಮಾಡಬಹುದು, ಲಲಿತ ಕಲೆಗಳನ್ನ ಮಾತ್ರ ದೇವರ ವರ ಪಡ್ಕೊಂಡ ಬರ್ಬೇಕು. ದೇವರು ಕೈಯಾಗ ಬ್ರಷ್ ಕೊಟ್ಟು ಕಳಿಸಿದ್ರ ಆರ್ಟಿಸ್ಟ್ ಹಾಕಾನ, ತಂಬೂರಿ ಕೊಟ್ಟು ಕಳಿಸಿದ್ರೆ ಸಂಗೀತಗಾರ ಹಾಕಾನ, ಧ್ವನಿ ಕೊಟ್ಟು ಕಳಿಸಿದ್ರೆ ಸಂಗೀತ ಹಾಡ್ತಾನ. ಇಲ್ಲಿ ಕೂತಾರ ಇಬ್ರು, ಇದು ಯಾರಿಗೂ ಬರಲ್ಲ. ಬೇಕಾದ್ರೆ ಪೇಟೆ ತಗೊಂಡು ಎಲ್ಲರೂ ಬಾರಿಸ್ತಾರೆ. ಅದು ಕೊಯ್ಯದತ್ತೆ ವಿನಃ ಸಮೃದ್ಧವಾದಂತ ಸುಂದರವಾದಂತ ಒಂದು ಧ್ವನಿ ಹೊಂಡಂಗಿಲ್ಲ ಅಲ್ಲಿ. ನಾನು ಬಹಳಷ್ಟು ವಚನಗಳ ಮೇಲೆ ಚಿತ್ರಗಳನ್ನು ಮಾಡೀನಿ. ಇವತ್ತು ಮಹಿಳಾ ವಿಶ್ವವಿದ್ಯಾಲಯದೊಳಗೆ ನಾನು ವಚನಗಳ ಕಲಾಕೃತಿಗಳನ್ನು ಕೊಂಡುಕೊಳ್ಳೋದಕ್ಕೆ ರೆಡಿ ಆಗ್ಯಾರ. ನಮ್ಮ ಕಾಲೇಜಿನಾಗ ಒಂದು ಬೋರ್ಡ್ ಹಾಕಿನಿ ನಾನು, ಎಂತದು ಇಪ್ಪತ್ತೆಂಟು ಕೋಟಿ ರೂಪಾಯಿಗೆ ಒಂದು ಕಲಾಕೃತಿ ಮಾರಾಟ ಅಂತ ಬೋರ್ಡ್ ಐತೆ ನಮ್ಮ ಕಾಲೇಜಿನಾಗ. ಒಂದು ಇಪ್ಪತ್ತೆಂಟು ಕೋಟಿ ರೂಪಾಯಿ ಒಂದೇ ಒಂದು ಚಿತ್ರ ಮಾರಾಟ ಆಗೈತೆ. ಯಾವ I A S officer ಜೀವನ ಪೂರ್ತಿ ದುಡಿದ್ರು ಇಪ್ಪತ್ತೆಂಟು ಕೋಟಿ ಗಳಿಸಕ್ಕಾಗಲ್ಲ. ಒಂದೇ ಒಂದು ಚಿತ್ರ, the ಬರ್ತ್ ಅನ್ನುವಂಥ ಒಂದು ಪೇಂಟಿಂಗ್, ಸೌಜ್ ಅನ್ನುವಂಥದ್ದು ಒಂದು ಪೇಂಟಿಂಗ್, ಇಂಡಿಯಾ ಮೂಲದವರು ಅವರು ಗೋವಾದಾಗಿರ್ತಾರೆ, ಬೇರೆ ದೇಶದೊಳಗೆ ಅವ್ರ ಕೃತಿ ಹರಾಜಾಗೈತೆ, ಹರಾಜು. ಆ ಪೇಂಟಿಂಗ್ ನಮಗ ಬೇಕಂತ ನಾಲ್ಕೈದು ದೇಶದಾಗ ನನಗಿರ್ಲಿ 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 ಅಂತ ಕೊನೆಗೆ ಅದು ಇಪ್ಪತ್ತೆಂಟು ಕೋಟಿಗೆ ಹೋಗಿ ನಿಂತ ಮೇಲೆ ಇಂಡಿಯನ್ ಕರೆನ್ಸಿ ಒಳಗೆ ಇಪ್ಪತ್ತೆಂಟು ಕೋಟಿ ರೂಪಾಯಿಗೆ ಆ ಚಿತ್ರ ಮಾರಾಟ ಆಗಿದೆ. ಅದನ್ನೊಂದು ದೊಡ್ಡದು ಪೇಪರ್ ಕಟಿಂಗ್ ಮಾಡಿಸಿ ಅದನ್ನ ನನ್ನ ಕಾಲೇಜಿನಾಗ ಹಾಕೀನಿ. ಅಡ್ಮಿಷನ್ ಬಂದಂಗೆ ಪಾಲಕರಿಗೆ ಅದನ್ನ ತೋರಿಸ್ತೇನೆ. ಬಹಳ ಜನರಿಗೆ ಈ ಚಿಂತನೆಗಳ ಬಗ್ಗೆ ಅಥವಾ ಅಧ್ಯಾತ್ಮ ಒಂದು ಕಡೆ ಇರ್ಬೋದು, ಕಲೆ ಒಂದು ಕಡೆ ಇರ್ಬೋದು, ಸಂಸ್ಕೃತಿ ಒಂದು ಕಡೆ ಇರ್ಬೋದು. ನಾನು ನಿನ್ನೆ ಹೇಳಿ ನಿಮಗೆ, ನಾವ್ ಎಷ್ಟು ಅಧಪತನಕ್ಕೆ ಹೋಗಿವಂತಂದ್ರೆ ಇನ್ನು ಅದಕ್ಕಿಂತ ಜಾಸ್ತಿ ನಾವು ಕೆಳಗೆ ಹೋಗಕ್ ಆಗೋದಿಲ್ಲ, ಅಷ್ಟು ಕೆಳಗೆ ಹೋಗ್ಬಿಟ್ಟಿವಿ ನಾವು. ಅದಕ್ಕೆ ಬಹಳಷ್ಟು ಉದಾಹರಣೆಗಳನ್ನ ಇಲ್ಲಿ ಹೆಸರಿಸಬಹುದು, ನೆನಪಿಸಬಹುದು. ಹಾಗೆ ನಮ್ಮ ನಮ್ಮ ಕುಟುಂಬದ ಬಗ್ಗೆ ಹೇಳ್ತೇನಂದೆ, ಅದು ನಿನ್ನೆ ಅವಸರ ಆತು ಸರ್ ಹೇಳಿದ್ರು, ಬಹಳಷ್ಟು ಹೇಳಿದ್ರು. ನಮ್ಮ ಅಜ್ಜ ಇದೇ ಜಿಲ್ಲೆಯವರು, ಬೆಳಗಾವಿ ಜಿಲ್ಲೆಯವರು, ಕಿತ್ತೂರು ಚೆನ್ನಮ್ಮನ ಆಸ್ಥಾನದೊಳಗೆ ಗನ್ ಮೇಕರ್ ನಮ್ಮ ಅಜ್ಜ. ಬಹಳ ಮಂದಿ ಹಿರಿಯರು ಈ ತಲೆ ಮಾಡೋದ್ರೊಳಗೆ ಒಂದಿಷ್ಟು ಮಂದಿಗೆ ಯಾರ್ಯಾರು ನೆನಪಿರ್ಬೋದು. ಅವ್ರದ್ದು ಇಲ್ಲೇ ಕೌಜಲಗಿ, ಗೋಕಾಕ್ ತಾಲೂಕು, ಸಾತ್ಲಿಂಗ ಹಿರೇಮಠ ಅವರು. ಅವರು ಸ್ವತಂತ್ರ ಯೋಧರಾಗಿದ್ದರು. ಜೊತೆಗೆ ಆ ಅರಮನೆ ಒಳಗೆ ಚಿತ್ರಗಳನ್ನು ಬಿಡಿಸ್ತಿದ್ರು. ಹಂಗ ಬೀದಿ ನಾಟಕಗಳಿಗೆ ಮುಖವಾಡಗಳು, ಮಂಗ್ಯಾನ್ ಮುಖ, ಹುಲಿ ಮುಖ ಇಂಥವೆಲ್ಲ ಮಾಡಿಕೊಡ್ತಾರೆ. ಅವಾಗೆಲ್ಲ ಬೀದಿ ನಾಟಕಗಳು ನಡೀತಿದ್ವು ಸ್ವತಂತ್ರ ಹೋರಾಟಕ್ಕಾಗಿ. ಇಂಥದೆಲ್ಲ ಮಾಡುವಂತ ನಮ್ಮ ಅಜ್ಜ, ಅವನ ಮಗಳ ಮಗನ, ನಮ್ಮ ಅಜ್ಜನ ಹೆರಿಡಿಟಿ ಅಂದ್ರೆ ಅಲ್ಲಿಂದ ಎಲ್ಲ ಜೀನ್ಸ್ ಎಲ್ಲ ನನಗೆ ಬಂದವು. ನಾನು ಎಲ್ಲ ನನ್ನ ಮಗಳಿಗೆ, ನನ್ನ ಮಗಳೆಲ್ಲ ನನ್ನ ಮೊಮ್ಮಗಳಿಗೆ ಬಂದವು. ನನ್ನ ಮೊಮ್ಮಗಳು ಆರು ವರ್ಷ ಆಗಿದ್ದಾಳು, ಆರ್ನೂರು ಚಿತ್ರ ಮಾಡ್ಯಾಳಕ್ಕೆ, ಸಿಕ್ಸ್ ಹಂಡ್ರೆಡ್ ಪೇಂಟಿಂಗ್ಸ್ ಮೊನ್ನೆ ಸ್ಟೇಟ್ ಲೆವೆಲ್ ಒಂದು ಅವಾರ್ಡ್ ತಗೊಂಡ್ಲಕ್ಕೆ. ನಮಗೆ ಎಷ್ಟು ಖುಷಿ ಆಗತ್ತಂದ್ರೆ, ನಾವು ಆರು ವರ್ಷದಾಗಿದ್ದಾಗ ಎಲ್ಲಿದ್ದೀವೋ ನಾವು, ನಮ್ ನೆನಪು ಸಹಿತ ಇಲ್ಲ, ನಮ್ಗೆ ಹೆಂಗಿದ್ದೀವೋ ಅದು ಗೊತ್ತಿಲ್ಲ. ಇಂಥ ಒಂದು ಭಿನ್ನವಾದಂತ ಒಂದು ಪರಂಪರೆ ಒಳಗೆ ಬಂದವ್ರು ನಾವು. ಇನ್ನೂ ಒಂದು ವಿಚಿತ್ರವಾದಂತ ಸಂಗತಿಯನ್ನು ಹೇಳ್ಬಿಡ್ತೀನಿ. ಸುಮ್ ನಾನೇನಂತ ನಿಮ್ಗೆಲ್ಲ ಗೊತ್ತಾಗ್ಬಿಡ್ತೈತೆ ಅಟ್ರ ಮೇಲೆ. ನಮ್ಗೆ ಅವ್ವ ಅಪ್ಪ ಇಬ್ರು ಮಾಸ್ತರ್.
ಮುಂದೆ ನಾವು ಮದುವೆ ವಯಸ್ಸಿಗೆ ಬರೋದ್ರಾಗ ನಮ್ಮ ಅತ್ತಿ ಮಾವ ಇಬ್ರು ಮಾಸ್ತರ್ ಇದ್ದವರು. ಮಾಸ್ತರ್ ಇದ್ದಕ್ಕೆ ಬಗ್ಗೆ ನನಗೆ ಹೆಂಡತಿಯಾಗಿ ಸಿಕ್ಕರು. ನಾನು ಮಾಸ್ತರ್ ಆದ್ನೆ ಅವಾಗ. ನಮ್ಮ ಇನ್ವಿಟೇಷನ್ ಮದ್ವೆ ಕಾರ್ಡ್ನ್ಯಾಗ ಅವು ಮಾಸ್ತರ್, ಅಪ್ಪ ಮಾಸ್ತರ್, ಹುಡುಗ ಮಾಸ್ತರ್, ಹುಡುಗಿ ಮಾಸ್ತರ್, ಅತ್ತಿ ಮಾಸ್ತರ್, ಮಾವ ಮಾಸ್ತರ್, ಎಂತ ಕಾರ್ಡ್ ಅಂತಿದ್ರು ಮಂದಿ. ಮುಂದೆ ಆ ಕಡೆ ಐದು ಮಂದಿ ಅವರೆಲ್ಲ ಮಾಸ್ತರ್ ಆದ್ರು, ಅವ್ರಿಗೆಲ್ಲ ಕನ್ನಡಗಳು ಮಾಸ್ತರ್ ಸಿಕ್ಕು. ನಮ್ಮ ಮನ್ಯಾಗ ಎಂಟು ಮಂದಿ ನಾವೆಲ್ಲ ಮಾಸ್ತರ್ ಆದ, ಅವ್ರ ತಮ್ಮಗಳೆಲ್ಲ ಅವ್ರ ಏನ್ ತಿಳ ಟೀಚರ್ಸ್. ಇನ್ನು ಇದಕ್ಕೂ ಮಿಗಿಲಾಗಿ ಒಂದು ವಿಷಯ ಹೇಳ್ಬೇಕಂದ್ರೆ, ನಮಗೆಲ್ಲರಿಗೂ ಎರಡೆರಡು ಮಕ್ಕಳು, ಎಲ್ಲರಿಗೂ ಎರಡೆರಡು ಮಕ್ಕಳು, ಮೊದಲನೇ ಹೆಣ್ಣು ಎರಡನೇದು ಗಂಡು ಎಲ್ಲರಿಗೂ. ಇದು ಈ- ಈ- ಇದನ್ನ ಯಾಕೆ ಹೇಳಕತ್ತೇನೆ ಅಂದ್ರೆ, ಇದು ಇದು ಒಂದು ಸಂಕಲ್ಪ, ಒಂದು ದೈವಿ ಸಂಕಲ್ಪವನ್ನು ನಮ್ಮ ಅಜ್ಜ.